ದೀಪಾವಳಿ ಹಬ್ಬಕ್ಕೆ ಈ ಒಂದು ಯುನೀಕ್ ಡೆಸರ್ಟ್ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮಿಲ್ಕ್ ಪೇಡನ ಸ್ಟಫ್ ಮಾಡಿ ಕ್ಯಾರೆಟ್ ಹಲ್ವಾ ಲಡ್ಡು, ಎರಡು ಸ್ವೀಟ್ನ ಟೇಸ್ಟು ಒಂದೇ ಲಡ್ಡುನಲ್ಲಿ ನಿಮಗೆ ಸಿಗುತ್ತೆ. ತುಂಬಾ ಯುನೀಕಾಗಿ ಡಿಫ್ರೆಂಟ್ ಆಗಿದೆ. ಸೊ ಇದನ್ನು ಮಾಡೋದಕ್ಕೆ ಫಸ್ಟ್ ನಾನಿಲ್ಲಿ ಪ್ಯಾನ್ಗೆ ಅರ್ಧ ಕಪ್ಪಷ್ಟು ಹಾಲು ಹಾಕಿ 1 ಸ್ಪೂನಷ್ಟು ತುಪ್ಪ ಹಾಕಿ ಹಾಲನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನೀವು ಬಿಸಿ ಮಾಡಿರೋ ಹಾಲನ್ನು ಹಾಕಿದ್ರೆ ಈ ಸ್ಟೆಪ್ಪನ್ನು ಸ್ಕಿಪ್ ಮಾಡ್ಬೋದು. ನಾನು ಹೊಸ ಹಾಲನ್ನ ಹಾಕಿರೋದ್ರಿಂದ ಇದನ್ನು ಕಾಯಿಸ್ತಾ ಇದ್ದೀನಿ. ಅಕಸ್ಮಾತ್ ನೀವು ಕಾಯಿಸಿರೋ ಹಾಲನ್ನೇ ಹಾಕಿದ್ರೆ ಗ್ಯಾಸ್ ಹತ್ಸೋದಕ್ಕೆ ಮುಂಚೆನೇ ಹಾಲು ತುಪ್ಪ ಹಾಕಿ ಮಿಲ್ಕ್ ಪೌಡರ್ 1 ಕಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಗ್ಯಾಸನ್ನು ಹತ್ತಿಸಿ, ಆವಾಗ ಗಂಟಾಗೋದಿಲ್ಲ. ಇಲ್ಲಿ ನಾನು ಹಾಲನ್ನು ಬಿಸಿ ಮಾಡಿ ಆಮೇಲೆ ಮಿಲ್ಕ್ ಪೌಡರ್ ಹಾಕಿರೋದ್ರಿಂದ ಸ್ವಲ್ಪ ಅದು ಬೇಗ ಗಟ್ಟಿ ಆಗಿಬಿಟ್ಟಿದೆ. ಹಾಗಾಗಿ ನಾನಿಲ್ಲಿ ವಿಸ್ಕರ್ ಸಹಾಯದಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ 1/4 ಕಪ್ಪಷ್ಟು ಸಕ್ಕರೆನ ಹಾಕಿ ಒಂಚೂರೇ ಚೂರು ಹಾಲು ಹಾಕ್ಕೊಂಡಿದ್ದೀನಿ ಎಕ್ಸ್ಟ್ರಾ, ಇಲ್ಲಾಂದರೆ ತುಂಬ ಗಟ್ಟಿಯ ಅನಿಸ್ತಾ ಇತ್ತು ಅಂತ ಒಂದು 2 ಟೇಬಲ್ ಸ್ಪೂನಷ್ಟು ಹಾಲು ಹಾಕಿದ್ದೀನಿ ಅಷ್ಟೇ. ನೀವು ಕಾಯಿಸ್ದೇನೆ ಹಾಗೇನೆ ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಇಷ್ಟು ಬೇಗ ಗಟ್ಟಿ ಆಗೋದಿಲ್ಲ. ಸೊ ಇದಿಷ್ಟನ್ನು ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಗಟ್ಟಿ ಬಂದಮೇಲೆ ಗ್ಯಾಸನ್ನು ಆಫ್ ಮಾಡಿ ಈ ಒಂದು ಪೇಡಾನ ಒಂದು ಪ್ಲೇಟ್ ಮೇಲೆ ಹಾಕಿ ಆರಕ್ಕೆ ಇಡ್ತಾ ಇದ್ದೀನಿ. ಇದು ಸ್ವಲ್ಪ ಆರದ ಮೇಲೆ ಇದನ್ನು ಉಂಡೆ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಇದು ಆರೋವರೆಗೂ ಇದನ್ನು ಓಪನ್ ಆಗಿ ಇಟ್ಟಿದ್ದೆ. ಆಮೇಲೆ ಒಂದು ಬಟ್ಲನ್ನು ಮುಚ್ಚಿಟ್ಟಿದ್ದೀನಿ, ಯಾಕಂದರೆ ಹಾಗೆ ಗಾಳಿಗೆ ಬಿಟ್ಟರೆ ಅದು ತುಂಬ ಒಂಥರ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ಒಂದು ಬೌಲ್ ಅಥವಾ ಒಂದು ಬಟ್ಟೆನ ಮುಚ್ಚಿಟ್ಬಿಟ್ರೆ ಅದು ಅಷ್ಟೊಂದು ಡ್ರೈ ಆಗೋದಿಲ್ಲ. ಇವಾಗ ನಾನಿಲ್ಲಿ ಕ್ಯಾರೆಟ್ ಹಲ್ವಾ ಮಾಡ್ಕೊಳ್ಳೋದಕ್ಕೆ ಒಂದು ದೊಡ್ಡ ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪನೂ ಇದೆ, ಉದ್ದನೂ ಇದೆ. ಸೊ ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ತುರಿದಿಟ್ಕೋತಾ ಇದ್ದೀನಿ. ಚಿಕ್ಕ ತೂತಿರೋ ಸೈಡಲ್ಲಿ ನಾನು ತುರಿದಿಟ್ಕೋತಾ ಇದ್ದೀನಿ, ಯಾಕಂದರೆ ಕ್ಯಾರೆಟ್ ಹಲ್ವಾಗೆ ತುಂಬ ದೊಡ್ಡ ದೊಡ್ಡದಾಗಿ ಬಾಯಿ ಬಾಯಿಗೆ ಕ್ಯಾರೆಟ್ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಈ ಥರ ಚಿಕ್ಕ ತೂತಲ್ಲಿ ತುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮಿಕ್ಸರ್ಗೆ ಹಾಕಿ ಬೇಕಾದರೂ ನೀವು ಗ್ರೈಂಡ್ ಮಾಡ್ಕೋಬೋದು ಹಾಗೇ, ಬಟ್ ಈ ಥರ ಮಾಡಿಕೊಂಡ್ರೆ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ನಾನು ಮೆಷರಿಂಗ್ ಕಪ್ಪಲ್ಲಿ ಹಾಕಿ ಅಳತೆ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟಾದರೆ ಸಾಕು ಕ್ಯಾರೆಟ್ ಹಲ್ವಾಗೆ ಕ್ಯಾರೆಟು. ಸೊ 1 ಕಪ್ಪಷ್ಟು ಕ್ಯಾರೆಟನ್ನು ನಾನು ಇಲ್ಲಿ ಇಟ್ಕೊಂಡು ಇವಾಗ ಪ್ಯಾನ್ಗೆ ಒಂದು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಸ್ವಲ್ಪ ಕೈ ಹಿಡಿಯಷ್ಟು ಬಾದಾಮಿ, ಕೈ ಹಿಡಿಯಷ್ಟು ಗೋಡಂಬಿನ ಹುರ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನಿವತ್ತು ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ, ಬಾಯಿ ಬಾಯಿಗೆ ಗೋಡಂಬಿ ಮತ್ತು ಬಾದಾಮಿ ತುಪ್ಪದಲ್ಲಿ ಹುರಿದಿರೋದು ಸಿಕ್ಕಿದ್ರೆ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ ಇದನ್ನು ತುಪ್ಪದಲ್ಲಿ ಹುರಿದು ಎತ್ತಿಟ್ಕೋತಾ ಇದ್ದೀನಿ. ಮಾಡೋದೇನು ತುಂಬ ಕಷ್ಟ ಇಲ್ಲ, ನೋಡೋದಕ್ಕೆ ತುಂಬ ಲಾಂಗ್ ಪ್ರೊಸೀಜರ್ ಅಂತ ಅನಿಸ್ಬೋದು, ಬಟ್ ನಿಮಗೆ ಅರ್ಧ ಗಂಟೆನೂ ಬೇಕಿಲ್ಲ ಇದನ್ನ ಮಾಡೋದಕ್ಕೆ. ಜಸ್ಟ್ ಅದು ಬಿಸಿ ಇರೋದು ಸ್ವಲ್ಪ ಆರಬೇಕಷ್ಟೆ ಪೇಡ ಹಾಗೆಯೇ ಕ್ಯಾರೆಟ್ ಹಲ್ವ, ಅದು ಬಿಟ್ಟರೆ ಇನ್ನೇನು ಇಲ್ಲ, ಜಾಸ್ತಿ ಏನು ಕೆಲಸ ಆಗೋದಿಲ್ಲ, ಈಸಿಯಾಗಿ ಬೇಗ ಮಾಡ್ಕೋಬೋದು. ಇವಾಗ ನಾನು ತುರಿದಿಟ್ಕೊಂಡಿರೋ ಕ್ಯಾರೆಟನ್ನ ಇದಕ್ಕೆ ಹಾಕಿಬಿಟ್ಟು ಅದ್ರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಬರೀ ಕ್ಯಾರೆಟ್ ಹಲ್ವಾನೇ ಮಾಡಿನೂ ನೀವು ಸರ್ವ್ ಮಾಡಿದ್ದೀರಾ ಅಂತ ನನಗೆ ಗೊತ್ತು, ಬಟ್ ಈ ಥರ ಸ್ಟಫ್ ಮಾಡಿ ಉಂಡೆ ಮಾಡಿ ಸರ್ವ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಯುನೀಕಾಗಿರುತ್ತೆ. ಇವಾಗ ನಾನಿಲ್ಲಿ ಮೆಷರಿಂಗ್ ಕಪ್ಪಲ್ಲಿ 1 ಗ್ಲಾಸಷ್ಟು ಹಾಲನ್ನು ಮೆಷರ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಹುರಿದ ಮೇಲೆ ಇದಕ್ಕೆ ಹಾಕೋದಕ್ಕೆ ನನಗೆ ಒಂಚೂರು ತುಪ್ಪ ಕಡಿಮೆ ಅನ್ನಿಸ್ತು, ಹಾಗಾಗಿ ನಾನು ಇನ್ನೊಂದು 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಲನ್ನು ಹಾಕಿಬಿಟ್ಟು ಇದು ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಇದನ್ನು ಕುದಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಹೈ ಫ್ಲೇಮ್ನಲ್ಲಿಟ್ಟು ಇದನ್ನು ಒಂದು 5 ನಿಮಿಷ ಕುದಿಸ್ಕೊಳ್ಳೋಕ್ಕೆ ಇಟ್ಟಿದ್ದೀನಿ. ಅದು ಕುದಿಯೋಷ್ಟೊತ್ತಿಗೆ ಇಲ್ಲಿ ನಾನು ಚಾಪರ್ಗೆ ಈ ಹುರ್ಕೊಂಡಿರೋ ಗೋಡಂಬಿ ಮತ್ತು ಬಾದಾಮಿನ ಹಾಕಿ ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಚಾಪರಲ್ಲಿ ಹಾಕಿದ್ರೆ ಈಸಿಯಾಗಿ ಕಟ್ ಆಗುತ್ತೆ ಅಂತ ಹೇಳಿ, ಇಲ್ಲಾಂದರೆ ಕೈನಲ್ಲಿ ಅಂದರೆ ಚಾಕುನಲ್ಲೂ ನೀವು ಕಟ್ ಮಾಡ್ಕೋಬೋದು. ಚಾಪರಲ್ಲಿ ಹಾಕಿದ್ರೆ ಚಿಕ್ಕ ಚಿಕ್ಕದಾಗಿ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ ಅಂತ. ಇಲ್ಲ ಮಿಕ್ಸರ್ ಜಾರ್ಗೆ ಬೇಕಾದರೂ ಹಾಕಿಬಿಟ್ಟು ಚಾಪರ್ ಇಲ್ಲ ಅಂದರೆ ಪಲ್ಸ್ ಮೋಡಲ್ಲಿ ಒಂದು 2 ಸಲ ಅದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಈಸಿಯಾಗುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಇಲ್ಲ ಇಷ್ಟ ಇಲ್ಲ ಬೇಡ ನಮಗೆ ಅಂದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಇದನ್ನು ಪಕ್ಕಕ್ಕಿಟ್ಬಿಟ್ಟು ಇವಾಗ ಕ್ಯಾರೆಟ್ ಕೂಡ ಚೆನ್ನಾಗಿ ಬೆಂದಿದೆ, ಆಲ್ಮೋಸ್ಟ್ ಒಂದು 6-7 ನಿಮಿಷ ಮೇಲೆ ಆಗಿದೆ. ಹೈ ಫ್ಲೇಮ್ನಲ್ಲೇ ಅದನ್ನು ಕುದ್ಸೋಕ್ಕಿಟ್ಟಿದ್ದೆ. ಆ್ಯಂಡ್ ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಬೇಗ ಬೇಯುತ್ತೆ. ಇನ್ನು ನೀವು ಜಾಸ್ತಿ ಜನಕ್ಕೆ ಮಾಡ್ಕೊಳ್ಳೋ ಹಾಗಿದ್ರೆ ಜಾಸ್ತಿ ಕ್ವಾಂಟಿಟಿ ಮಾಡ್ಕೋಬೋದು. ಇವಾಗೆಲ್ಲ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ರುಚಿಗೆ ಸಕ್ಕರೆನ ಹಾಕೋಬೇಕು. ನಾನಿಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನೀವಿನ್ನ ಜಾಸ್ತಿ ಸ್ವೀಟ್ನೆಸ್ ಇಷ್ಟಪಟ್ಟರೆ ಜಾಸ್ತಿ ಹಾಕೋಬೋದು, ಬಟ್ ಇಷ್ಟು ಹಾಕಿದ್ರೇ ಸಫಿಷಿಯೆಂಟ್ ಅಂತ ನನಗೇನೋ ಅನಿಸ್ತು. ಹಾಗಾಗಿ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಸಕ್ಕರೆ ಕೂಡ ನೀರು ಬಿಟ್ಕೊಳ್ಳುತ್ತೆ, ಹಾಗಾಗಿ ಕಂಟಿನ್ಯೂಸ್ ಆಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನು ಬೇಯಿಸ್ಕೋಬೇಕು, ಅಂದರೆ ಸಕ್ಕರೆನ ಕರಗಿಸ್ಕೋಬೇಕು. ಅದಾದಮೇಲೆ ಇದಕ್ಕೆ ಅರ್ಧ ಕಪ್ಪಷ್ಟು ನಾನು ಮಿಲ್ಕ್ ಪೌಡರ್ನ ಹಾಕ್ತಾಯಿದ್ದೀನಿ. ಇದಕ್ಕೂ ಕೂಡ ಮಿಲ್ಕ್ ಪೌಡರ್ ಹಾಕ್ತಾಯಿದ್ದೀನಿ, ಸೊ that ಬೇಗ ಗಟ್ಟಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಬಿಸಿ ಇರೋದ್ರಿಂದ ಮಿಲ್ಕ್ ಪೌಡ್ರ್ ಸ್ವಲ್ಪ ಗಂಟಾಗುತ್ತೆ, ಸ್ಪೂನ್ನಲ್ಲೇ ಒಂದು ಸ್ವಲ್ಪ ಮ್ಯಾಶ್ ಮಾಡಿಕೊಂಡ್ರೆ ಆಯಿತು. ತುಂಬ ಏನು ಕಷ್ಟ ಅನಿಸೋದಿಲ್ಲ ಇದು ಮಾಡೋದಕ್ಕೆ. ಮ್ಯಾಶ್ ಮಾಡಿಕೊಂಡ್ರೆ ಈಸಿಯಾಗಿ ಮ್ಯಾಶ್ ಆಗುತ್ತೆ, ಮಿಲ್ಕ್ ಪೌಡ್ರು ಗಂಟೇನಾಗೋದಿಲ್ಲ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಇವಾಗ ಪುಡಿ ಮಾಡ್ಕೊಂಡಿರೋ ಗೋಡಂಬಿ ಮತ್ತು ಬಾದಾಮಿನ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನೂ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸನ್ನು ಆಫ್ ಮಾಡಿಬಿಟ್ರೆ ಕ್ಯಾರೆಟ್ ಹಲ್ವಾ ರೆಡಿ. ಇದನ್ನು ಕೂಡ ಆರಕ್ಕೆ ಇಡಬೇಕು.
ಇದು ಬೇಗ ಆರಲಿ ಅಂತ ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಹಾಕಿ ಸ್ಪ್ರೆಡ್ ಮಾಡಿ ಇಡ್ತಾ ಇದ್ದೀನಿ. ಈಗ ಸ್ಟಫಿಂಗ್ಗೆ ಮಿಲ್ಕ್ ಪೇಡ ಏನು ರೆಡಿ ಮಾಡಿದ್ದೀವಲ್ಲ ಅದು ಕೂಡ ಚೆನ್ನಾಗಿ ಆರಿದೆ. ಸೊ ಅದನ್ನು ಫಸ್ಟು ಉಂಡೆ ಮಾಡ್ಕೋತೀನಿ. ಆಮೇಲೆ ಇದನ್ನು ಸ್ವಲ್ಪ ಸ್ಪ್ರೆಡ್ ಮಾಡಿ ಅದಕ್ಕೆ ಕವರಿಂಗ್ ಥರ ಮಾಡಿ ಉಂಡೆ ಮಾಡಿಕೊಂಡ್ರೆ ಈಸಿಯಾಗಿ ಆಗೋಗುತ್ತೆ. ತುಂಬ ಈಸಿ ಮಾಡೋದು, ಯುನೀಕ್ ಆಗಿದೆ ಈ ಒಂದು ಡೆಸರ್ಟ್. ಯಾವ ಟೈಮಲ್ಲಿ ಬೇಕಾದರೂ ನೀವು ಇದನ್ನು ಮಾಡ್ಬೋದು, ಬರೀ ಹಬ್ಬ ಅಂತಲ್ಲ. ಬಟ್ ದೀಪಾವಳಿಗೆ ಟ್ರೆಡಿಷ್ನಲ್ ಆಗಿ ಮಾಡಿ ಮಾಡಿ ಬೋರ್ ಆಗಿದ್ದರೆ ಈ ಥರ ಯುನೀಕ್ ಆಗಿರುವಂತಹ ಲಡ್ಡುನ ಟ್ರೈ ಮಾಡ್ಬೋದು. ಇವಾಗ ಇದನ್ನು ನಾನು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನೋಡೋದಕ್ಕೆ ಡ್ರೈ ಅನಿಸ್ಬೋದು, ಬಟ್ ಉಂಡೆ ಕ್ಲೀನಾಗಿ ಆಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ಇದನ್ನು ಉಂಡೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆನೇ ಮಾಡ್ಕೋತಾ ಇದ್ದೀನಿ, ಇಲ್ಲಾಂದರೆ ತುಂಬ ದೊಡ್ಡ ಲಡ್ಡು ಆಗೋಗುತ್ತೆ, ಆವಾಗ ಒಂದನ್ನು ತಿನ್ನೋದೇ ಜಾಸ್ತಿ ಅನಿಸ್ಬಿಡುತ್ತೆ. ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಎಷ್ಟಾಗುತ್ತೋ ಅಷ್ಟು ಉಂಡೆಗಳನ್ನ ಇಲ್ಲಿ ಮಾಡ್ಕೋತಾ ಇದ್ದೀನಿ ನಾನು. ಇದಕ್ಕೇನು ಕೈಗೇನು ತುಪ್ಪ ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೇ ಇದು ಕೈಗೇನು ಅಂಟ್ಕೊಳ್ಳೋದಿಲ್ಲ, ಹಾಗೇ ಉಂಡೆ ಮಾಡ್ಬೋದು ಈಸಿಯಾಗಿ. ನನಗೆ ಸ್ವಲ್ಪ ಈ ಮಿಲ್ಕ್ ಪೇಡ ಉಂಡೆಗಳು ಜಾಸ್ತಿ ಆಯಿತು. ಕ್ಯಾರೆಟ್ ಹಲ್ವಾದು ಉಂಡೆ ಮಾಡ್ತೀವಲ್ಲ ಸ್ಟಫ್ ಅಂದರೆ ಕವರಿಂಗು, ಅದು ಸ್ವಲ್ಪ ಕಡಿಮೆ ಆಯಿತು. ಬಟ್ ಇದನ್ನ ಹೀಗೆ ಮಿಲ್ಕ್ ಪೇಡ ಥರನೇ ತಿನ್ಬೋದೇನು ಪ್ರಾಬ್ಲಮ್ ಇಲ್ಲ. ಇನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಕ್ಯಾರೆಟ್ ಹಲ್ವಾ ಮಾಡ್ಕೊಂಡಿದ್ರೆ ಅವಾಗೆಲ್ಲ ಉಂಡೆಗಳಿಗೂ ಸರಿ ಹೋಗೋದು. ಮಿಲ್ಕ್ ಪೇಡಾದು 14 ಉಂಡೆ ಆಗಿದೆ. ಇವಾಗ ಇಲ್ಲಿ ಕ್ಯಾರೆಟ್ ಹಲ್ವಾ ಕೂಡ ಆರಿದೆ. ಸೊ ಇದನ್ನು ಚೆನ್ನಾಗಿ ಕೈಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡು, ಇದು ಸ್ವಲ್ಪ ಸ್ಟಿಕ್ಕಿ ಆಗಿರುತ್ತಲ್ವ ಹಲ್ವಾ, ಹಾಗಾಗಿ ಇದನ್ನು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳೋಕೆ ಕೈ ಮೇಲೆ ಒಂಚೂರು ಇದಕ್ಕೆ ಕೈಗೆ ತುಪ್ಪ ಸವರ್ಕೊಂಡು ಇದನ್ನು ಈ ಥರ ಸ್ಪ್ರೆಡ್ ಮಾಡಿ ಇದರೊಳಗೆ ಉಂಡೆ ಇಟ್ಬಿಟ್ಟು ನಾವು ಹೇಗೆ ಮಾಮೂಲಿ ಸ್ಟಫ್ಡ್ ಉಂಡೆಗಳೆಲ್ಲ ಮಾಡ್ತೀವಲ್ವ ಅದೇ ಥರ ಮೇಲೆ ಈ ಹಲ್ವಾನ ಕವರಿಂಗ್ ಮಾಡಿ ಕ್ಲೀನಾಗಿ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಉಂಡೆ ಮಾಡಿಬಿಟ್ರೆ ಈಸಿಯಾಗಿ ಆರಾಮಾಗಿ ಕ್ಯಾರೆಟ್ ಹಲ್ವಾ ಉಂಡೆ ರೆಡಿ. ಇದಕ್ಕೆ ಏನು ಬೇಕಾದರೂ ಹೆಸರು ಕೊಡ್ಬೋದು, ಸ್ಟಫ್ಡ್ ಕ್ಯಾರೆಟ್ ಹಲ್ವಾ ಲಡ್ಡು ಅಂತ ಬೇಕಾದರೂ ಕರಿಬೋದು, ಇಲ್ಲ ಮಿಲ್ಕ್ ಪೇಡ ಸ್ಟಫ್ಡ್ ಲಡ್ಡು ಅಂತಲೂ ಹೇಳ್ಬೋದು. ಈ ಥರ ಮಾಡಿಕೊಂಡ್ರೆ ಆಗೋಯ್ತು. ಇದಕ್ಕೆ ಮೇಲೆ ಸ್ವಲ್ಪ ನಾನು ಸಿಲ್ವರ್ ವರ್ಕ್ ಹಾಕಿದ್ದೀನಿ. ನೀವು ಬೇಕಿದ್ದರೆ ಡೆಸಿಕೇಟೆಡ್ ಕೋಕೋನಟ್ ಇದ್ದರೆ ಅದನ್ನು ಕೂಡ ಪ್ಲೇಟ್ಗೆ ಹಾಕಿ ಇದನ್ನು ರೋಲ್ ಮಾಡಿ ಸರ್ವ್ ಮಾಡ್ಬೋದು.